ಮಾಜಿ
ಮಂಡ್ಯ ಮೆಡಿಕಲ್ ಕಾಲೇಜ್ಗೆ ಡಾಕ್ಟರ್ ಕೃಷ್ಣ ಹಾಗೂ ಕೆ. ನಾಗಣ್ಣಗೌಡ ದಿಢೀರ್ ಭೇಟಿ. ಮಂಡ್ಯ ಮೆಡಿಕಲ್ ಕಾಲೇಜಿನ ನಿರ್ದೇಶಕರಾದ ಡಾಕ್ಟರ್ ನರಸಿಂಹಮೂರ್ತಿ ಹಾಗೂ ಮೆಡಿಕಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಎಚ್.ಕೆ. ಶಿವಕುಮಾರ್ ತರಾಟೆಗೆ ತೆಗೆದುಕೊಂಡು ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣ ಹಾಗೂ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದ ಕೆ. ನಾಗಣ್ಣಗೌಡ. ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಪ್ರತಿನಿತ್ಯ ನೀಡುವ ಆಹಾರದ ಗುಣಮಟ್ಟ ಪರೀಕ್ಷಿಸಿ ಮಾತನಾಡಿದ ಅವರು, ರೋಗಿಗಳಿಗೆ ಪ್ರತಿದಿನ ಹಣ್ಣುಗಳನ್ನು ಕೊಡುವ ಜೊತೆಗೆ ಉತ್ತಮ ಗುಣಮಟ್ಟದ ಆಹಾರ ನೀಡಬೇಕು. ಊಟದ ಜೊತೆಯಲ್ಲಿ ಮೊಟ್ಟೆ, ಮೊಸರು ಸಹ ನೀಡಬೇಕು. ಆದರೆ ಇಲ್ಲಿ ಕೊಡುತ್ತಿರುವ ಆಹಾರ ಗುಣಮಟ್ಟ ಇಲ್ಲ ಹಾಗೂ ರೋಗಿಗಳಿಗೆ ಪ್ರತಿದಿನ ನೀಡಬೇಕಾದ ಆಹಾರ ಬೇರೆ, ಆದರೆ ಟೆಂಡರ್ ದರ ರೋಗಿಗಳಿಗೆ ನೀಡುತ್ತಿರುವ ಆಹಾರ ಬೇರೆ ಇದೆ. ಸಂಜೆ ಸಮಯ ರೋಗಿಗಳಿಗೆ ನೀಡುವ ಬ್ರೆಡ್, ಹಾಲಿನ ಪುಡಿ ಅವಧಿ ಮುಗಿದು 3 ದಿನ ಕಳೆದರೂ ರೋಗಿಗಳಿಗೆ ಅದನ್ನೇ ನೀಡಿದ ಕಾರಣ ನಿರ್ದೇಶಕರಿಗೆ ತಕ್ಷಣ ಟೆಂಡರ್ ವಜಾ ಮಾಡಿ ಬೇರೆ ಟೆಂಡರ್ ಕರೆಯಬೇಕು ಎಂದು ಆದೇಶಿಸಿದರು. ರೋಗಿಗಳಿಗೆ ನೀಡುವ ಆಹಾರವನ್ನು ಡಾಕ್ಟರ್ ಸೇರಿದಂತೆ ನಿರ್ದೇಶಕರು ಸೇವಿಸಬೇಕು, ಆಹಾರದ ಗುಣಮಟ್ಟವನ್ನು ಬರೆಯಬೇಕು ಎಂದರು. ಪ್ರತಿದಿನ ರಾತ್ರಿ ಸಮಯದಲ್ಲಿ ಕಾರ್ಯನಿರ್ವಹಿಸುವ ವೈದ್ಯರು ತುರ್ತು ನಿಗಾ ಘಟಕದಲ್ಲಿ ಇಲ್ಲದೆ ಕರ್ತವ್ಯ ಮರೆತ ವೈದ್ಯರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದರು. ಆಸ್ಪತ್ರೆಯಲ್ಲಿ ಶೌಚಾಲಯ ವ್ಯವಸ್ಥೆ ಸರಿ ಇಲ್ಲ, ಒಪಿಡಿಗಳಲ್ಲಿ ಡಾಕ್ಟರ್ಗಳು, ನರ್ಸ್ಗಳು ಮೊಬೈಲ್ ಬಳಸಿಕೊಂಡು ಕೆಲಸ ಮಾಡದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆ ಮತ್ತೆ ಇಂತಹ ದೂರುಗಳು ಬಂದರೆ ಅಂತಹ ವ್ಯಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ನಿರ್ದೇಶಕರಿಗೆ ಎಚ್ಚರಿಕೆ ನೀಡಿದರು. ರೋಗಿಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಎಲ್ಲ ಸಮಯದಲ್ಲೂ ಬಿಸಿ ನೀರು ಸಿಗುವ ಹಾಗೆ ನೋಡಿಕೊಳ್ಳಬೇಕು ಎಂದರು.
ಈಗ ಅವ್ನು ಸಪ್ಲೈ ಮಾಡ್ತಾನೆ. ಅಟ್ಲೀಸ್ಟ್ ನಿಮ್ಮ ಬಿಲ್ಲನ್ನು ನೀವು ದುಡ್ಡು ಕೊಡೋದು ಲೇಟ್ ಮಾಡ್ಬೋದು ಅವನು. At least, yeah, okay, 2-3 months ಅವನು ಅದಕ್ಕೆ ಒಪ್ಕೊಂಡೇ ನಿಮ್ಮ ಟೆಂಡರ್ ತಗೊಂಡಿದ್ದಾನೆ. Okay sir, you can give it after 1 or 2 months ಅಂತ.
ಬಿಲ್ ಕಳಿಸ್ಬಿಡ್ತಾರೆ ಸರ್, ಆಮೇಲೆ
ಅಲ್ವಾ? ಆ ಬಿಲ್ ಕೊಡಿ ನನಗೆ. That's what I am asking. Give me the bill. Where is the bill?
Bill
6-7 month.
ಒಟ್ಟಿಗೆ ಕೊಡ್ತಾರಾ?
ಒಟ್ಟಿಗೆ ಕೊಡ್ತೀವಿ ಅಂತ.
ಅದಕ್ಕೆ how can How can accept?
ಅವ್ನು ಕರೆಸಿಲ್ಲ.
ಈಗ ಅವ್ನು ಒಟ್ಟಿಗೆ ಕೊಡೋದು ಬಿಲ್ಲನ್ನ, ಆಗ ನೀವು ಅಡ್ಜಸ್ಟ್ ಮಾಡ್ಕೊಂಡು ನೀವು ಬರ್ದಷ್ಟನ್ನ ಹೆಚ್ಚಿಗೆ ಮಾಡ್ಕೊಂಡು ನೀವು ಕೊಟ್ಟಷ್ಟಕ್ಕೆ ಬಿಲ್ ಕೊಡೋದು ಅಂತನಾ? Do you think so? Then why you should give when you are purchasing and you should provide the bill ಅಲ್ವಾ? ನೀವು ದುಡ್ಡು ಅಮೌಂಟನ್ನು ನೀವು ಅವ್ನು ಒಂದು ತಿಂಗಳು ಕೊಡಿ, 2 ತಿಂಗಳು ಕೊಡಿ, 3 ಮಂತ್ಸ್ ಕೊಡಿ, I am not bother. ಈಗ ನೀವು ಅವ್ನು ಕೊಟ್ಟು ಬಿಲ್ಲನ್ನು ಇವತ್ತು ಮೆಟೀರಿಯಲ್ ಇಷ್ಟು ಕೊಟ್ಟಿದ್ದೀನಿ ತಗೊಳ್ಳಿ, ಆ ಬಿಲ್ ಸಹಿತ ಕಳಿಸ್ಬೇಕಲ್ಲ. ಆಮೇಲೆ ನೀವು ಬಿಲ್ಲನ್ನೆಲ್ಲ ಕ್ರೋಢೀಕರಿಸಿ ಇಲ್ಲಿ ಬಿಲ್ ಮಾಡಿ ಇಂಥ ದಿನ ಒಂದು ಚೆಕ್ ಕೊಟ್ಟು ಕಳಿಸ್ತೀರಾ.
ಕೊಟೇಶನ್ ಆಗಿರೋದು.
ಹಾಂ ಸರ್.
ಏನು ಕೊಟೇಶನ್ ಹೆಂಗೆ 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 ಮಾಡಿದ್ರು, ಅದು ಏನು ಹೆಂಗೆ ಮಾಡಿದ್ರು?
ಆಯ್ತು, ಟೆಂಡರ್ ಇದ್ರು ಕೊಡಪ್ಪ, ಟೆಂಡರ್ ಫಾರ್ಮ್. ಏನು ಕೊಟೇಶನ್ ಏನು ಇಲ್ಲಿಗೆ ಅವ್ರು ಬಂದು ಮಾಡ್ತಾರೆ.
ಆಯ್ತು ಸರ್.
ಈಗ ನೋಡಿ, ಇವೆಲ್ಲ ಎಲ್ಲ ಬುಕ್ಸನ್ನು ಟೋಟ್ಲಿ ಈ ಎಕ್ಸ್ಪೈರಿ ಆಗಿರೋದನ್ನ ಈಗ ರಾಗಿ ಇದು ಏನು ಅಂತ ಯಾರು ಗೊತ್ತಾಗುತ್ತೆ ಈ ಥರ ಮೆಟೀರಿಯಲ್. ಈಗ ಸಿ ಒಂದು ನಿಮಿಷ.
ಬ್ರೆಡ್ ಕೊಡ್ತಾ ಇದ್ದಾರೆ.
ಈಗ ನಾವು ನಮ್ಮ ಮನೆಗೆ ಮಾಡ್ತೀವಿ. ಇದೆಲ್ಲ packed food from where they purchase? Because ಯಾರೋ ಇದ್ರಲ್ಲಿ ಮಾಡ್ತಾರಲ್ಲ, ಎಫ್ಜಿ ಕಾಂಡಿಮೆಂಟ್ಸ್ ಅವು ಇವು ಅಂತ ಅಂದ್ಕೊಂಡು ಅವರು ಸ್ವಲ್ಪ ಚೀಪಾಗಿ ಕೊಡ್ತಾರೆ ಅಂತ ಇದನ್ನು ಪರ್ಚೇಸ್ ಮಾಡ್ತಾರೆ. When there is a money given by government to purchase the good things, why should you purchase all this nonsense? ಇವು ಎಕ್ಸ್ಪೈರ್ ಇವೆಲ್ಲ ನೋಡ್ಕೋಬೇಕಲ್ಲ.
ಈಗ ಅದು ಒಳಗೆ ಏನಿದೆ ಅಂತ ಸರ್ಟಿಫೈ ಮಾಡ್ಬೇಕಲ್ಲ.
ಅಲ್ವಾ?
Somebody
ಮೇಲ್ಗಡೆ ಏನು?
ಏನು, ಯಾವಾಗ, ಏನ್ ಮಾಡಿದ್ದಾರೆ?
ಈಗ ಅದ್ಯಾವುದೋ ಈಗ ಇದನ್ನು ತುಂಬ ಇಟ್ಟಿದ್ದಾರೆ. ಇದು ಎಲ್ಲಿಂದ ಬಂದಿದೆ, ಯಾರು ಬಂದಿದೆ, ಯಾರು ಕೊಟ್ಟಿದ್ದಾರೆ, ಏನಿಲ್ಲ. There is nothing.
ಏನೋ ವ್ಯತ್ಯಾಸ ಆದ್ರೆ ನೀವು FSL company ಮೇಲೆ ಇಟ್ಕೋಬೋದು, ಕೇಸ್ ಹಾಕ್ಬೋದು.
ನೀವು ಯಾರನ್ನ ಕೇಳ್ತೀರಿ?
ಸರ್ಟಿಫೈಡ್ ಇರ್ತದೆ. ಈಗ ಯಾರನ್ನ ಕೇಳ್ತೀವಿ?
ಓನ್ಲಿ ಪರ್ಚೇಸಿಂಗ್ ಬಿಲ್ ಕೊಡಿ ಅಂತಂದ್ರೆ they struggling, they are not giving anything. ಎಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ? ಈಗ if you bring this, at least there should be a bill ಅಲ್ಲ? If they purchase honestly ಅಂದ್ರೆ give me the bill.
ಇಲ್ಲಿ ಏನಿದ್ದಾರೆ, they are innocent. ಯಾರೋ ಪರ್ಚೇಸ್ ಮಾಡ್ತಾರೆ, ಇವ್ರು ತಂದು ಹಾಕ್ತಾರೆ, ಇವ್ರು ಕೊಡ್ತಾರೆ, ಹಿಂಗಾಗುತ್ತೆ.
ತಂದು ಕೊಡ್ತಾರೆ.
ಬಿಲ್ಲೆಲ್ಲ ಕೊಡಮ್ಮ, ಬಿಲ್ಲೆಲ್ಲ ತಂದು ಕೊಡಿ.
ಎಲ್ಲಿಂದ see here, the director is also here and superintendent, medical superintendent is also here. I have shown them also. Whatever the balance, ಈಗ ಫುಡ್ದು ಇದ್ರದ್ದು ಎಲ್ಲ ಕಂಪ್ಲೀಟ್ ಬಂದು ನೀವು ಒಂದ್ಸಾರಿ ಇನ್ಸ್ಪೆಕ್ಟ್ ಮಾಡಿ ಗೋ ಥ್ರೂ. ಆ್ಯಂಡ್ ಮತ್ತು ಎಸ್ಪೆಷಲಿ ಈ ಸ್ಯಾಮ್ ಚಿಲ್ಡ್ರನ್ ಇರ್ತಾವಲ್ಲ, ಸೊ ಅವ್ರಿಗೆ you take care. ಮತ್ತು ಆ ನಂಬರ್ ಆಫ್ ಪೇಷಂಟ್ಸ್ ಇನ್ಕ್ರೀಸ್ ಆಗಬೇಕು ಅಂತಂದರೆ this convergence meeting has to be attended immediately. ಸ್ವಲ್ಪ ಬೇಗನೆ ಮಾಡಿ. ಅವ್ರಿಗೆ ಇಲ್ಲಿ ಹಾಸ್ಪಿಟ್ಲಿಗೆ ಬಂದು ಒಂದು ಸ್ವಲ್ಪ ನೀವು ಏನಾದರೂ if you don't take care and they will not do it.
I already inspected them, sir, but ಇನ್ನೂ ಸುಧಾರಣೆ ಏನೋ ಸಮಸ್ಯೆಗಳಿದೆ, ನಾನು ನೋಡ್ಬಿಟ್ಟು.
All registers are incomplete totally, including case sheets. ಈಗ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ತೆಗೆದು ಪೇಷಂಟ್ಸನ್ನು ಅಲ್ಲಿ ಕೂರಿಸ್ತಾರೆ immediately. The food, the menu ಅವ್ರ ಪ್ರಕಾರ ಈಗ ಅವರು ಎಲ್ಲ ಬುಕ್ಕಲ್ಲಿ ಬರೆದ್ಬಿಟ್ಟಿದ್ದಾರೆ, ಸೂಪ್ ಕೊಡ್ತೀವಿ, ಪ್ರೋಟೀನ್ ಕೊಡ್ತೀವಿ, ಎಗ್ ಕೊಡ್ತೀವಿ ಅದನ್ನ ಅಂತ. ಬಟ್ ಪೇಷಂಟ್ಸ್ ಕೇಳಿದ್ರೆ it has not been received.
WCD people ಹೇಳಿ ಮೇಡಮ್, WCD.
ಆಯ್ತು ಸರ್, ಆಯ್ತು ಸರ್. ಎಲ್ಲರಿಗೂ ನಾನು.
Yes, convergence meeting ಮಾಡಿ.
Call for conversation meeting.
You fix the target.
Preferably you conduct the meeting at hospital only.
ಆಯ್ತು.
ಇಲ್ಲೇ ಬಂದು ನೀವು ಇನ್ಸ್ಪೆಕ್ಟ್ ಮಾಡಿಬಿಟ್ಟು, so ಈ ಗೋ ಥ್ರೂ the wards. ಈಗ ಫುಡ್ಡನ್ನು ನೋಡಿ, ಎಕ್ಸ್ಪೈರಿ ಡೇಟ್ ಇದೆ ಈ ರಾಗಿದು ಅವು ಎಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. See, three materials we are sitting in front of them.
ಹಾ sir.
So you take care of all these things.
ನಾನೆಲ್ಲ ಚೆಕ್ ಮಾಡ್ತೇನೆ ಸರ್. ತಮ್ಗೆ ಏನಿದೆ ಅಬ್ಸರ್ವೇಷನ್ಸ್ ನಂಗೆ ಒಂಚೂರು ಸೆಂಡ್ ಮಾಡಿ ಇವತ್ತಿಂದ.
ಖಂಡಿತ.
ಫಾರ್ವರ್ಡ್.
ಓಕೆ.
ಆಯ್ತು.
ಓಕೆ.